ಸರ್ ನಮಸ್ತೆ ಸರ್. Welcome to sir.
ನಾನು ಕೆಲಸ ಮಾಡೋದು ಬಿಟ್ಟು ನಿಮಗೆ ಮಾಡಲ್ಲ.
ಹೋಗ್ಲಿ, ಆ ಕಡೆ ಹೋಗ್ರಿ.
ನಮ್ಮವ್ರೆಲ್ಲ ಬಂದ್ಬಿಟ್ಟಿದ್ದಾರೆ ಇಲ್ಲಿಗೆ ನಿಲ್ದ. ಅಲ್ಲಿ.
ಹೋಗ್ಬೇಕಂತ ಕೇಳ್ತಾ ಇದ್ವಿ. ಈಗ ಕಾರ್ಯಕ್ರಮ ಶುರು ಆಗೋಕ್ ಮುಂಚೆ ಒಂದೇ ಒಂದೇ ಮಾತು.
ಕೋಲಾರ ಜಿಲ್ಲೆಗೆ ಆಗಮಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಎಲ್ಲ ಪ್ರಮುಖ ನಾಯಕರಿಗೂ ಸ್ವಾಗತಿಸ್ತಾ ಈಗ ಒಂದೇ ಮಾತು.
ಸುಫಲ ಮಲಯಜ ಶೀತಲ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತಯಾಮಿನಿ ಪುಲ್ಲ ಕುಸುಮಿತ ದ್ರುಮದಳ ಶೋಭಿನಿ ಸುಹಾಸ.
ಹಾಗೆಯೇ ಚಿಕ್ಕಮಗಳೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನಮ್ಮೆಲ್ಲರ ಹಿರಿಯ ನಾಯಕರು ಆದಂತಹ ಶ್ರೀ ಕೆ.ಜೆ. ಜಾರ್ಜ್ ಸಾಹೇಬ್.